ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಸವಿತಾ. ಸಾರಿ, ನನಗೆ 2 ಡೇಸಿಂದ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಮತ್ತು ಈಗ ಕೂಡ ಎಲ್ಲೋ ಹೊರಗೆ ಬಂದಿದ್ದೆ, ಹೊರಗೆ ಬಂದವಳು ಹಾಗೇ ಸ್ವಲ್ಪ ವೇಟಿಂಗ್ ಇತ್ತು, ಏನೋ ಕೆಲಸ ಹೋಗಿದ್ದಾಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಗಾಡಿನಲ್ಲೇ ಕೂತ್ಕೊಂಡು ಯಾಕೋ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡು ಮಾತಾಡ್ತಾಯಿದ್ದೀನಿ. ಎನಿವೆ ಫ್ರೆಂಡ್ಸ್, ಕೆಲವ್ರು ಇರ್ತಾರೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಹುಟ್ಟುಗುಣ ಸುಟ್ಟರೂ ಹೋಗಲ್ಲ, ಅದು ರಕ್ತದಲ್ಲೇ ಬರುತ್ತೋ ಇಲ್ಲ ಕಲ್ತಿರೋದು ಆ ಥರನೋ ಚಾಳಿನೋ ಏನೋ ಗೊತ್ತಿಲ್ಲ, ಏನೇನೋ ಅನುಭವಿಸ್ತಾರೆ, ಮುಖಕ್ಕೆ ಮಸಿ ಬಳಸ್ಕೊತಾರೆ, ಜನರ ಜೊತೆ ಎಲ್ಲ ಚೀ ತೂ ಖ್ಯಾ ಅಂತ ಉಗಿಸ್ಕೊತಾರೆ, ಆದರೂ ಕೂಡ ಸೇಮ್ ನಾಯಿ ಬಲ ಡೊಂಕು. ಅದೇ ನಮ್ಮ ಬಿಗ್ ಬಾಸ್ ಅಶ್ವಿನಿ ಯಾವ ಮಟ್ಟಿಗೆ ಜಿದ್ದು ಸಾಧಿಸ್ತಾ ಇದ್ದಾಳೆ ನಮ್ಮ ರಕ್ಷಿತನ ಮೇಲೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನೀವೆಲ್ಲ ನೋಡಿರ್ತೀರ ಮೊನ್ನೆಯಿಂದ ಅಲ್ಲ ಬೇರೆ ಬೇರೆ ಟಾಸ್ಕ್ಗಳಲ್ಲಿ ಆ ಮಸಿ ಬಳಿಯೋ ಟಾಸ್ಕು ಕೂಡ ಅವಳು ಟಾಸ್ಕ್ ವಿಚಾರಕ್ಕಂತೂ ಮಸಿ ಬಳ್ದಿದ್ದಲ್ಲ, ನೀವು ನೋಡ್ಕೊಂಡ್ರಿ. ಈ ಹುಡುಗಿ ಅಷ್ಟು ಚೆನ್ನಾಗಿ ಕ್ಲಾರಿಟಿ ಕೊಟ್ಲು, ಹಾಗೆ ಹೀಗೆ ಅಂತ ಕ್ಲಾರಿಟಿ ಕೊಟ್ಲು. ಇವಳು ವೈಯಕ್ತಿಕವಾಗಿ ದ್ವೇಷ ಕಟ್ಕೊಂಡು ಮಸಿ ಉಜ್ಜಿದ್ಲು. ಎನಿವೆ, ಬಿಗ್ ಬಾಸ್ ಮನೆ ಅಂದರೆ ಸ್ಪೋರ್ಟ್ಸು, ಗೇಮು, ಆಟಗಳು ಕಾಮನ್ನು, ಓಕೆ ಮಾಡಿಕೊಳ್ಳಿ. ಅದೆಲ್ಲ ಆಯಿತು. ನಿನ್ನೆ ಒಂದು ಪ್ರೋಮೋ ಅಲ್ಲಿ ನೋಡಿದೆ ನಾನು, ಪೂರ್ತಿ ಬಿಗ್ ಬಾಸ್ ಕೂಡ ನೋಡಲಿಕ್ಕಾಗಿಲ್ಲ ಫ್ರೆಂಡ್ಸ್. ಆಗ ಇವಳು ರಕ್ಷಿತಾ, ಎಲ್ಲರಿಗೂ ಮನೆದು ಲೆಟರ್ಗಳು ಬಂದಿರುತ್ತೆ. ಪಾಪ ಈ ಹುಡುಗಿ ತುಂಬ ಟೈಮ್ ಆಯಿತು. ಕೆಲವರಿಗೆ ಬಿಗ್ ಬಾಸಲ್ಲಿ ಅವಕಾಶ ಸಿಕ್ಕಿದೆ, ಫೋನಲ್ಲಾದರೂ ಮಾತಾಡೋದು. ಈ ಮಗುಗೆ ಅದು ಕೂಡ ಸಿಕ್ಕಿಲ್ಲ, ಇವಳಿಗೆ ಸಿಕ್ಕಿತು ರಾಕ್ಷಸಿಗೆ. ಆ ರಾಕ್ಷಸಿ ಅಶ್ವಿನಿಗೆ ಸಿಗುವಾಗ ರಾಶಿಕಾ ಮತ್ತು ರಕ್ಷಿತಾ ಯಾರಿಗೆ ನೀವು ಚೂಸ್ ಮಾಡ್ತೀರಾ ಅನ್ನುವಾಗ ಇವಳು ಎಂಥ ಮಾರಮ್ಮ ಹೆಮ್ಮಾರಿ, ಇಬ್ರಿಗೂ ಕೊಡಲ್ಲ ಅಂತ ಹೇಳಿಬಿಟ್ಟು ಅಟ್ಲೀಸ್ಟ್ ರಾಶಿಕನ್ಗೆ ಅವ್ರ ಮನೆಯವ್ರ ಜೊತೆ ಅವಳ ತಮ್ಮನ ಜೊತೆ ಮಾತಾಡೋದಾದರೂ ಒಂದು ಚಾನ್ಸ್ ಇತ್ತು, ಸಿಕ್ತು ಚಾನ್ಸು, ಆಯಿತಾ. ಅವಳು ಮಾತಾಡಿದ್ಲು. ಈ ಮಗುಗೆ ಯಾರದೊಂದು ಕನೆಕ್ಷನ್ ಇಲ್ಲ, ಏನಿಲ್ಲ. ಲೆಟರ್ ಬೇರೆದು ಏನೇ ದ್ವೇಷ ಇರಲಿ, ಏನೇ ಅಸೂಯೆ ಇರಲಿ, ಬೇರೆದು ಯಾವುದೇ ಇದ್ರೂ ಈ ವಿಷಯದಲ್ಲಿ ಅವಳು ತೋರಿಸ್ಬಾರ್ದಿತ್ತು ಅಂತ ನನಗನ್ಸತ್ತೆ. ಜಿದ್ದನ್ನು ಸಾಧಿಸಬಾರ್ದಿತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಇವಳೊಬ್ಳು ತಾಯಿ ಅಲ್ವಾ, ನನಗೊಬ್ಬ ಮಗ ಇದ್ದಾನೆ, ನಾನು ಹಾಗೆ ನಾನು ಹೀಗೆ ಅಂತ ಬಡ್ಕೊತಾಳೆ. ನನಗನ್ಸುತ್ತೆ ಇವಳು ಹೆಮ್ಮಾರಿ ರಾಕ್ಷಸಿ, ಕೆಟ್ಟ ಹೆಂಗಸು ಮಾತ್ರ ಅಲ್ಲ, ತಾಯ್ತನ ಅನ್ನೋದ್ರದ್ದು ಅರ್ಥನೇ ಗೊತ್ತಿಲ್ಲದಂಥವಳು ನಮ್ಮ ಅಶ್ವಿನಿ ಗೌಡ ಅವಳು. ತಾಯ್ತನ ಅಂದರೆ ಏನು? ನಾವು ಅಂದ್ಕೊಳ್ಳೋದು ತಾಯಿ ಅಂತ ಹೇಳಿದ್ರೆ ಸಹನೆ, ಮಮತೆ, ವಾತ್ಸಲ್ಯ, ಪ್ರೀತಿ, ಇದೆಲ್ಲ ತುಂಬುತ್ತಾ ಇರುತ್ತೆ. ಬೇರೆ ವಿಷಯಗಳು ಆ ತಾಯ್ತನ, ಆ ಹೆಣ್ತನ, ಆ ವಾತ್ಸಲ್ಯ, ಪ್ರೀತಿ ಮುಂದೆ ಬೇರೆಲ್ಲ ಕರಗೋಗುತ್ತೆ. ನಾ ಅಂದ್ಕೊಂಡಿದ್ವಿ ಇವಳಿಗೆ ಏನೇ ದ್ವೇಷ ಇದ್ರೂ ಈ ವಿಷಯದಲ್ಲಿ ಇವಳು ಪಾಪ ಲೆಟರ್ ಓದೋಕ್ಕೆ ಕೊಡ್ತಾಳೆ ಅಂತ.
ಇವಳು ಮಾರಮ್ಮ, ಇವಳು ಮಾರಿಮುತ್ತು, ಬಿಗ್ ಬಾಸ್ ಮನೆ ಮಾರಿಮುತ್ತು ಯಾರು? ನಮ್ಮ ಅಶ್ವಿನಿ. ಅವಳಿಗಂಗೆ ಕೊಡ್ಬೇಕನ್ಸ್ಲಿಲ್ಲ. ಎನಿವೆ ಏನು ಪರವಾಗಿಲ್ಲ, ಪಾಪ ಆ ಮಗು ಬರೀ ಮೌನದಲ್ಲೇ ಕಣ್ಣೀರಲ್ಲೇ ಆನ್ಸರ್ ಮಾಡತ್ತೆ. ಎಲ್ಲರ ಮನೆ ಮನೆಗಳಲ್ಲಿ ಮಾತಾಗಿರೋ ನಮ್ಮ ರಕ್ಷಿತನ ಕಣ್ಣೀರನ್ನು ನನಗಂತೂ ನೋಡೋಕ್ಕಾಗಲಿಲ್ಲ. ಅವಳು ಹೊಟ್ಟೆ ಉರಿ, ಸಂಕಟ, ಬೇಜಾರು ನಿಮಗೆ ಹಾಗೆ ಅನ್ನಿಸ್ತಾ? ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ ಫ್ರೆಂಡ್ಸ್. ತುಂಬ ಬೇಜಾರಾಯಿತು. ಈ ಥರದಲ್ಲಿ ಟಾರ್ಗೆಟ್ ಮಾಡ್ತಾಳೆ ಅಂದರೆ, ಅದರಲ್ಲೂ ಎಷ್ಟು ಪುಟಾಣಿ ಚಿಕ್ಕ ಹುಡುಗಿ ಅವಳು, ಎಷ್ಟು ಚಿಕ್ಕವಳಿದ್ದಾಳೆ, ಇವಳಿಗೂ ಅವಳಿಗೂ ಏಜು ಅಜಗಜ ಅಂತಾರ. ಟಾಸ್ಕಲ್ಲಿ ಹಠ ಮಾಡಲಿ, ಬೇರೆದು ಮಾಡಲಿ, ಇವಳು ಇಷ್ಟು ದಿವಸ ಆಡ್ಕೊಬಂದಿದ್ದೆಲ್ಲ ಆ ಮಗು ಮೇಲೆ ತೀರಿಸ್ತಾಳೆ. ಮತ್ತು ಬಿಗ್ ಬಾಸ್ ಮನೆ ಮನ ಎಲ್ಲ ಹಾಳಾಗೋಕ್ಕೆ ಕಾರಣನೇ ರಕ್ಷಿತಾ ಅಂತೆ. ಅಯ್ಯೋ ರಾಕ್ಷಸಿ, ರಕ್ಷಿತಾ ಅಲ್ಲ, ನೀನು ಕಲ್ತಿರೋ ಬುದ್ಧಿ, ನೀನು ಎಲ್ಲರಿಗೂ ನೀನು ಕೊಡ್ತಾ ಇರೋ ಆಡ್ತಾ ಇರೋ ಆಟಗಳು, ನಿನ್ನ ಮನಸ್ಸಲ್ಲಿ ತುಂಬಿ ತುಳುಕ್ತಾ ಇರೋ ದುರಹಂಕಾರ ಆಯಿತಾ ರಕ್ಷಿತನಿಗೆ ಕೇಳ್ತೀಯ? ಹಾಗಂತ ಫ್ರೆಂಡ್ಸ್ ನೀವು ಅನ್ಕೋಬೇಡಿ, ಪ್ರತಿ ಸಲ ಮ್ಯಾಮು ಗಿಲ್ಲಿ ಇಲ್ಲ ರಕ್ಷಿತಂಗೆ ಫೇವರ್ ಆಗಿ ಮಾತಾಡ್ತಾರೆ ಅಂತ. ಇವಳು ಚೆನ್ನಾಗಿ ಆಡಲಿ, ಇವಳು ಕರ್ನಾಟಕ ಜನರ ಮನಸ್ಸನ್ನು ಗೆಲ್ಲಲಿ, ನಾವ್ಯಾಕೆ ಇದು ಮಾಡ್ತೀವಿ? ಇವಳು ಯಾವ ಥರ ಇವಳ ವರ್ತನೆ, ಬಿಸಿಲು ಶೆಕೆ ಆಗ್ತಿದೆ ಅನ್ನೋದು ಎಲ್ಲರಿಗೆ ಗೊತ್ತು. ಇವಳದು ದುರಹಂಕಾರ ನಾವು ಸ್ಟಾರ್ಟಿಂಗಿಂದ ನೋಡ್ಕೊ ಬಂದಿದ್ದೀವಿ. ಇಷ್ಟು ದಿನ ಮತ್ತೆ ನಾಟಕ ಮಾಡಿಕೊಂಡ್ರು, ಏನು ಜಾನ್ವಿ ಜೊತೆ ಹಾಗೆ ಹೀಗೆ ಹೀಗೆ ಅಂತ. ನಾವು ಪರವಾಗಿಲ್ಲ, ಜಾನ್ವಿ ಒಳ್ಳೆ ಬುದ್ಧಿ ಕಲಿತಾ ಇದ್ದಾಳೆ ಅಂದ್ಕೊಂಡ್ವಿ ಇವಳು ಸಹವಾಸ ಬಿಟ್ಟು. ಇವರಿಬ್ಬರು ಒಂದೇ ದೋಣಿ ಪ್ರಯಾಣಿಕರು. ಇವಳೆ ಫಸ್ಟೇ ಹೇಳಿಬಿಟ್ಟಿದ್ದಾಳೆ, ನಾವೆಲ್ಲ ಒಂದೇ ಥರದವರು, ಒಂದೇ ದೋಣಿ ಪ್ರಯಾಣಿಕರು ಅಂತ ಹೇಳಿಬಿಟ್ಟು. ಎಲ್ಲಾದರೂ ಬಿಡೋಕ್ಕುಂಟಾ? ಹಾಂ, ಹಕ್ಕ ಬುಕ್ಕ ಜೋಡಿನ. ನಮ್ಗಿಲ್ಲಿ ಯಾವಾಗ ಹೇಳ್ತಾ ಇದ್ದ, ನೀವು ಯಾವ ಕಾರಣಕ್ಕೂ ನೀವು ದೂರ ಆಗಿಲ್ಲ, ನಿಮ್ಮ ಫ್ರೆಂಡ್ಶಿಪ್ ಹಾಳ ಇದಾಗಿಲ್ಲ ಅಂತ ಹೇಳಿಬಿಟ್ಟು. ಅಮ್ಮಮ್ಮಮ್ಮಮ್ಮಮ್ಮಮ್ಮ ರಿಷಾ ಗೌಡ, ಏನಮ್ಮ ನಿಂದಿದು ಎಷ್ಟೆಷ್ಟೋ ಜನ ಫ್ರೆಂಡ್ಸ್, ಹಸ್ಬೆಂಡು ವೈಫು ಎಲ್ಲೋ ದೂರದ ದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆರ್ಮಿ ನಮ್ಮ ಗಡಿ ಭಾಗದಲ್ಲೇ ಇದು ಮಾಡ್ತಿರ್ತಾರೆ, ಹೋರಾಟಗಳು ಮಾಡ್ತಾ ಇರ್ತಾರೆ, ವರ್ಷಾನುಗಟ್ಟಲೆ ಅವ್ರ ಮುಖ ನೋಡಿರಲ್ಲ. ಕೆಲವೊಂದೊಂದು ಸಲ ಅವರ ಲೆಟ್ರು, ಅವರು ದೂರವಾಣಿ ಕರೆ ಕೂಡ ಆ ಕಾಲದಲ್ಲೆಲ್ಲ ಎಷ್ಟೊಂದು ಕಷ್ಟ ಇತ್ತು. ಅಂಥದ್ರಲ್ಲಿ ಏನು ಬಂದು 3 ದಿನ ಆಗಿಲ್ಲ ನಮ್ಮ ರಿಷಾ, ಅಯ್ಯೋ ಅವಳಿಗೆ ಮಾತ್ರ ತಂಗಿ, ಅವಳಿಗೆ ಇರಲಿ, ಪ್ರೀತಿ ಮುಂದೆ ಎಲ್ಲವೂ ಶೂನ್ಯ, ಓಕೆ. ಈ ಥರದಲ್ಲಿ ಕೊಟ್ಬಿಟ್ಲಪ್ಪ ಫೋಸು, ಯಬ್ಬ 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 ಯಬ್ಬ. ಅವಳನ್ನ ಉಳಿಸ್ಕೋಬೇಕು ಆ ಟಾಸ್ಕಲ್ಲಿ, ಲೆಟರ್ನ ಬೇರೆಯವ್ರದನ್ನು ಹಾಳು ಮಾಡಬೇಕು. ಹಾಗೆ ಮಾಡ್ಕೊಳ್ಳಿ, ಏನೇ ಮಾಡಲಿ, ಒಂದೊಂದು ಸ್ವಲ್ಪ ಆದರೂ ಒಂದೊಂದು ನನಗನ್ಸೋದು ಬೇಕು. ತೀರಾ ಓವರಾಗಿ ಆಡ್ತಾ ಇದ್ದಾಳೆ ರಿಷಾ ಅಂತ ಅನಿಸುತ್ತೆ.
ಈ ರಾಶಿಕಾ ಮ್ಯಾಮ್ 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 ಅಂತ ಬಾಲ ಓಡಾಡಿದ್ದೇ ಓಡಾಡಿದ್ದು ನಮ್ಮ ಅಶ್ವಿನಿ ಮೇಡಮ್ ಅವರ ಹಿಂದೆ. ಅದೇ ಬಕೆಟ್ ಗ್ಯಾಂಗ್, ಬಕೆಟ್ ಗ್ಯಾಂಗ್ ಅಂದರೆ ನಿಮಗೆ ಅರ್ಥ ಆಗುತ್ತೆ, ಬಕೆಟ್ ಗ್ಯಾಂಗ್ ಎಲ್ಲ ಇದ್ದಾರೆ. ಲಾಸ್ಟಿಗೆ ದುಷ್ಟರ ಕಂಡರೆ ದೂರ ಇರಬೇಕು ಅಂತ ನಮ್ಮ ಹಿರಿಯರು ಯಾಕೆ ಹೇಳಿದ್ರು ಅಂದರೆ ಇದಕ್ಕಾಗಿಯೇ ಹೇಳಿರೋದು, ದುಷ್ಟರ ಕಂಡ್ರೆ ದೂರ ಇರಬೇಕು ಅಂತ ಹೇಳಿಬಿಟ್ಟು. ಇವಳ ಜೊತೆ ಸೇರಿದ್ದ ಪ್ರತಿಫಲ ರಕ್ಷಿತನ ಮೇಲಿದ್ದ ದ್ವೇಷ ಅಶ್ವಿನಿಗೆ, ಜೊತೆಯಲ್ಲಿ ನನ್ನ ಜೊತೆಗೆ ಸಾಥ್ ಕೊಟ್ಕೊಂಡಿರೋ ರಿಷಾ ಕೂಡ ಮರ್ತೋಗ್ಬಿಟ್ಲು. ಇವಳು ನಮ್ಮ ಅಶ್ವಿನಿದು ದ್ವೇಷನೇ ಜಾಸ್ತಿ ಆಯಿತು ಹೊರತು ರಿಷಾ ಅಂತ ಒಬ್ಳು ಇದ್ದಾಳೆ ಅನ್ನೋದೇ ಮರ್ತೋಗ್ಬಿಡ್ತು ನಮ್ಮ ಅಶ್ವಿನಿಗೆ. ದುರಹಂಕಾರಿ ಅಂದರೆ ಫ್ರೆಂಡ್ಸ್, ವರ್ಸ್ಟ್ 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 ವರ್ಸ್ಟಲ್ಲಿ ವರ್ಸ್ಟ್. ಈ ಥರ ಕ್ಯಾರೆಕ್ಟ್ರು ಹೆಣ್ಣುಮಕ್ಕಳು ಯಬ್ಬ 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 ಯಬ್ಬ. ಅಶ್ವಿನಿ, ನೀನು ಗೆಲ್ಲೋದು ತುಂಬ ಕಷ್ಟ ಇದೆ. ಇಷ್ಟೆಲ್ಲ ಜನರ ಜೊತೆ ಉಗಿಸ್ಕೊಂಡಿದೀಯ, ಮುಖಕ್ಕೆ ಮಸಿ ಬಳಸ್ಕೊಂಡಿದೀಯ, ಆಡಬಾರ್ದು ಮಾತಾಡಿ ಏನೋ ಕಿಚ್ಚ ಸರ್ ನಿನ್ನ ಯಾವ ಇದಕ್ಕಾಗಿ ನಿನ್ನ ಸೇವ್ ಮಾಡ್ಕೊ ಬಂದಿದ್ದಾರೋ, ಯಾವ ಖುಷಿಗಾಗಿ ನಿನ್ನ ಪರವಾಗಿ ಮಾತಾಡ್ತಾರೋ ಏನೋ, ಆ ಸುದೀಪ್ ಸರೇ ಆನ್ಸರ್ ಮಾಡಬೇಕು. ಅವರ ಸಪೋರ್ಟ್ ನಿನಗೆ ಇಲ್ಲ ಅಂದಿದ್ರೆ ಯಾವ ಕಾರಣಕ್ಕೂ ನಿನಗೆ ಕಿಂಚಿತ್ತಾದರೂ ಗಿಲ್ಟ್ ಇರ್ತಾ ಇತ್ತು. ನೀನು ಹೇಗೆ ಮಾತಾಡಬೇಕು, ಹೇಗೆ ಆಡಬೇಕು ಅನ್ನೋದು ನಿಂಗೆ ಗೊತ್ತಿರ್ತಿತ್ತು. ಎಲ್ಲ ದೊಡ್ಡವರು ಸಪೋರ್ಟಿಂದನೇ ನೀನು ಇವತ್ತು ಇಷ್ಟು ಮೆರಿತಿರೋದು. ತುಂಬ ಓವರಾಗಿ ಮೆರಿಬೇಡ. ಮೀಸೆ ಎಲ್ಲ ತಿರ್ಕೊಂಡವರೆಲ್ಲ ಮಣ್ಣಲ್ಲಿ ಮಣ್ಣಾದರು, ಬಿದ್ದೋದ್ರು, ಆಯಿತಾ. ನಿನ್ನ ಕ್ಯಾರೆಕ್ಟ್ರ್ ಏನಂದರೆ ಜಟ್ಟಿ ಕೆಳಗೆ ಬಿದ್ದರು ಮೀಸೆ ಮಣ್ಣಾಗಿಲ್ಲ ಅಂತ ಹೇಳ್ತಾರಲ್ವಾ, ಹಾಗೆ ನಿನ್ನ ಭಾವನೆಗಳು, ನಿನ್ನ ನೋಡೋ ನೋಟ, ಆಡೋ ಮಾತು ಎಲ್ಲ ಹೆಂಗಿರುತ್ತೆ ಅಂತ ಹೇಳಿದ್ರೆ ಯಬ್ಬ ಯಬ್ಬ. ಇಡೀ ಮನೆನೇ ಇನ್ನೊಂದು ಸ್ವಲ್ಪ ದಿನ ತಡ್ಕೋ, ಹೆಚ್ಚಿಗೆ ದಿನ ಬೇಡ, ಸ್ವಲ್ಪ ದಿನ ತಡ್ಕೋ. ನಿನ್ನ ಆಟ ಏನೋ ತಿರ್ಪೆ ಶೋಕಿ ಮಾಡೋ ಬಕೆಟ್ ಗ್ಯಾಂಗ್ ಇದಾವಲ್ಲ, ಅವಿ ಎಲ್ಲೋ 2-3 ಜನ ನಿನಗೆ ಸಪೋರ್ಟಿವ್ ಆಗಿ ನಿಲ್ಬೋದು ಹೊರತು ನಿನ್ನ ಬಾಯಿಗೆ ನಿನ್ನ ಇದಕ್ಕೆ ಹೆದರ್ಕೊಂಡು ಇಲ್ಲ, ಅವರು ನಿಂತರ ಬುದ್ಧಿಯವರೇ ಆಗಿರೋದ್ರಿಂದ ನಿನಗೆ ಸಪೋರ್ಟಿವ್ ಆಗಿ ನಿಲ್ಬೋದು ಹೊರತು ಇಡೀ ಮನೆ ಒಂದಾಗುತ್ತೆ. ಇಡೀ ಮನೆ ಪಾಪ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ನೀನು ರಕ್ಷಿತನಿಗೆ ಮಾಡಿದ್ದು ಪಾಪ ಆ ಮಗುಗೆ ಕೊಡ್ಬೋದಾಗಿತ್ತು ಲೆಟರು ಅಂತೆಲ್ಲ. ಏನಮ್ಮ ಬುದ್ಧಿ ಕಲ್ತಿದೀಯ, ನಾನು ಒಬ್ಳ ಅಮ್ಮ ಅಮ್ಮ ಅಂತೀಯ, ಅಮ್ಮ ಆದವಳಿಗೆ ಮಕ್ಕಳದು ಕಣ್ಣೀರು ಕಾಣಿಸದೇ ಇರೋಳು ನೀನು ಒಬ್ಳು ಅಮ್ಮನ. ನೀನು ಬರೀ ಬಿಗ್ ಬಾಸ್ ಮನೆಗೆ ಮಾತ್ರ ಅನ್ಫಿಟ್ ಅಲ್ಲ, ಹೆಣ್ತನಕ್ಕೆ ತಾಯ್ತನಕ್ಕೆ ಆಯಿತಾ, ನೀನು ಅದಕ್ಕೆಲ್ಲ ಅನ್ಫಿಟ್ಟೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಫ್ರೆಂಡ್ಸ್, ಇವ್ರ ಬಗ್ಗೆ ಈ ದಿನ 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 ಏನು ಮಾತಾಡಿದ್ರು ಒಂದೇ. ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿದ್ರೆ ಅದು ನೆಟ್ಟಗಾಗಲ್ಲ. ಸುದೀಪ್ ಸರ್ ಒಂದು ದಿನ ಬಂದುಬಿಟ್ಟು ದೆಬ್ಬೆ ಕಟ್ಟೋ ಸಾಹಸ ಮಾಡ್ತಾರೆ ಅಷ್ಟೆ. ಇಲ್ಲ ಅವರು ಬೇಕು ಬೇಕು ಅಂತಲೇ ಹೀಗೆ ಸಪೋರ್ಟಿವ್ ಆಗಿದ್ದಾರ, ಇಲ್ಲ ಇದು ನಾಯಿ ಬಾಲ ಏನು ಮಾಡಿದ್ರು ನೆಟ್ಟಗಾಗಲ್ಲ ಅಂತ ಸುಮ್ಮನಿದ್ದಾರ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈ ನಮ್ಮ ರಿಷಾ ಗೌಡ 2-3 ಸಲ ಗಿಲ್ಲಿಗೆ ಹೊಡೆದಿದ್ದಾಳೆ, ಮಾಡಿದ್ದಾಳೆ. ಮೊನ್ನೆ ಎಲ್ಲ ಊರು ಬಾ ಇದು ಕೊಳಚಿ ಗುಂಡಿ ಮೋರಿ ಗುಂಡಿ ಥರ ಬಾಯಿ ಮಾಡಿಕೊಂಡು ಬಡ್ಕೊತಿದ್ಲು ಅಂತೂ ಇಟ್ಕೊಂಡಿದ್ದಾರೆ. ಆಯಿತಾ? ಈಗೆಲ್ಲ ನೋಡಿದ್ರೆ ಬಿಗ್ ಬಾಸಲ್ಲಿ ದೊಡ್ಡ ದೊಡ್ಡವರೇ ಇವರಿಗೆಲ್ಲ ಸಪೋರ್ಟ್ ಮಾಡ್ತಾರೆ, ನಮ್ಮಂಥ ಜನಗಳನ್ನ ಬಕರ ಮಾಡ್ತಾರೆ. ನಾವು ಕೂತ್ಕೊಂಡು ಬಾಯಿ ಬಿಟ್ಕೊಂಡು ರೀಚಾರ್ಜ್ ಮಾಡಿಕೊಂಡು ಕೂರೋದಷ್ಟೇ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಫ್ರೆಂಡ್ಸ್? ಅಬ್ಬಾ ರಿಷಾ, ತುಂಬ ಮೆರಿಬೇಡ. ಅಶ್ವಿನಿ ಎಲ್ಲ ಹೀಗೆ ಮೆರೆದು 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 ಜನ ಎಲ್ಲ ಚೀತು ಚೀತು ಅಂತಿದ್ದಾರೆ. ನೀನಿನ್ನೂ ಬಾಳಿ ಬದುಕಬೇಕಾದವಳು, ಓವರಾಗಿ ಮೆರಿಬೇಡ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ಕೊಂಡ? ನನಗೂ ನೋಡಿ ಗೈಸ್ ಎಷ್ಟು ಶೆಕೆ ಆಗ್ತಿದೆ, ಗಾಡಿಯಿಂದ ಇಳಿಬೇಕು. ಯಾಕಂದರೆ ಎಲ್ಲರೂ ಮಾತಾಡ್ಕೊಂಡು ಕೂತಿರ್ತೀರ, ಹುಲಿ ಚಿತ್ರ ತೋರಿಸ್ಬಿಟ್ಟು ಎಲ್ಲ ಅದು ಇದು ಎಲ್ಲ ಮಾತಾಡ್ತಿರ್ತೀರ. ಅದ್ರ ಮೇಲೇನೇನೋ ಬರೆದಿದ್ದಾರೆ, ಉಸಿರುವಳ್ಳಿ, ಜಂಬ, ದುರಹಂಕಾರ, ಅದು ಇದು. ಅಶ್ವಿನಿ ಎಲ್ಲ ಹೀಗೆ ಊಸರವಳ್ಳಿ ಅನ್ನುವಾಗ ಇಂಡೈರೆಕ್ಟಾಗಿ ಗಿಲ್ಲಿ ನಕ್ಕೊಂಡೆ ಕೈ ತೋರಿಸೋ ಥರ ಮಾಡ್ತಾರೆ. ಆಗ ಇವಳು ನೀನು ಕಾಲಿಂದ ಒದ್ದೆ, ಏನು ನಿನ್ನ ಮನೆ ಆಳು ಅಂದ್ಕೊಂಡಿದೀಯ ಅವನ್ನ? ಕಾಲಿಂದ ಒದಿತೀಯ, ಮತ್ತು ಕೈ ಹಿಡಿದು ತಿರುಗಿಸೋದು, ಒಡೆಯೋದು, ಏನು ನಿನ್ನ ಮನೆ ಆಳ, ಯಾರು ಹೇಳೋಕ್ಕೆ ಕೇಳೋಕ್ಕೆ ಇಲ್ಲ ಅನ್ಕೊಬಿಟ್ಟಿದೀಯ? ನಿನ್ನ ಮನೇಲಿ ಇದನ್ನೆಲ್ಲ ಇಟ್ಕೋ. ಆಗ ಅಶ್ವಿನಿ ಹೇಳ್ತಾಳೆ, ಪುಣ್ಯಾತ್ಗಿತ್ತಿ ಇನ್ನೂ ಓಡಿ ಇನ್ನೂ ಓಡಿ ಅಂತ. ಇವಳು ಎಂಥ ಹೆಣ್ಣು ಸರ್. ಬಿಗ್ ಬಾಸ್ ಸುದೀಪ್ ಅವರೇ, ಎಂತೆಂಥವನ್ನ ಸಾಕೋಬಿಟ್ಟಿದ್ದೀರಾ ಈ ಸಲ ಸೀಸನ್ 12 ಅಲ್ಲಿ. ಇವನ್ನೆಲ್ಲ ಒಳ್ಳೊಳ್ಳೇದು ಯಾವುದು ತೋರಿಸ್ಬೇಡಿ, ಈ ಥರ ತೋರಿಸಿ ನಿಮ್ಮ TRPಗಾಗಿ. ಅಂತೂ ಇಂತೂ ಒಂದು ಮಂತ್ ಕಳೆದು ಬಿಟ್ರಿ. ಈಗ ಕಾಲಲ್ಲಿ ಒದಿಯೋ ಒಳಗೆ ಬಂದಿದ್ದಾಳೆ, ಹೊರಗಡೆ ಬಂದರೆ ಗಿಲ್ಲಿ ಫ್ಯಾನ್ಸೇ ಇವಳು ಕಾಲು ಮುರಿತಾರೆ. ಎನಿವೇ ಫ್ರೆಂಡ್ಸ್, ಎಷ್ಟು ಮಾತಾಡಿದ್ರು ಅಷ್ಟೇ. ನಿಮಗೇನು ಅನಿಸ್ತು ಕಮೆಂಟಲ್ಲಿ ತಿಳಿಸಿ. ಓಕೆ ಬಾಯ್, ತುಂಬ ಶೆಕೆ ಆಗ್ತಿದೆ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. Take care, bye, love you all. Justice for Soujanya.